ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ನಾನು ಲಿಂಗರಾಜ್ ಧಾರವಾಡ. ನನ್ನ ಜೊತೆಯಲ್ಲಿದ್ದಾರೆ ಜಗದೀಶ್ ಉಣಕಲ್. ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನಲ್ಲಿ ಆಸ್ಪತ್ರೆಯ ಕೊರತೆ ಬಗ್ಗೆ ಕಳವಳ ವ್ಯಕ್ತಪಡಿಸಿದ ಮಹಿಳಾ ಪತ್ರಕರ್ತ ಪತ್ರಕರ್ತೆಯೊಬ್ಬರಿಗೆ ಚಿಂತಿಸಬೇಡಿ, ನಿಮ್ಮ ಕೆಲಸವನ್ನು ಬೇರೆಡೆ ಮಾಡಿಸುತ್ತೇವೆ ಎಂದು ಹೇಳುವ ಮೂಲಕ ಹಿರಿಯ ಕಾಂಗ್ರೆಸ್ ಶಾಸಕ ಆರ್ ವಿ ದೇಶಪಾಂಡೆ ತೀವ್ರ ಟೀಕೆಗೆ ಗುರಿಯಾಗಿದ್ದರು. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳದ ಶಾಸಕ ಮತ್ತು ಮಾಜಿ ಸಚಿವ ದೇಶಪಾಂಡೆ ಪತ್ರಕರ್ತರು ಕ್ಯಾಮೆರಾದಲ್ಲಿ ಮತ್ತು ಸಹೋದ್ಯೋಗಿಗಳ ಮುಂದೆ, ವಿಶೇಷವಾಗಿ ಗರ್ಭಿಣಿಯರಿಗೆ ಈ ಪ್ರದೇಶದಲ್ಲಿ ಆಸ್ಪತ್ರೆಯ ತುರ್ತು ಅಗತ್ಯತೆ ಬಗ್ಗೆ ಕೇಳಿದಾಗ ಈ ರೀತಿ ಹೇಳಿಕೆ ನೀಡಿದ್ದಾರೆ. ಹಳಿಯಾಳದಲ್ಲಿ ನಿಮ್ಮದನ್ನು ನಾವು ಮಾಡುತ್ತೇವೆ ಎಂದು ಅವರು ನಗುತ್ತಾ ಹೇಳಿದರು. ಪತ್ರಕರ್ತ ಸ್ಪಷ್ಟ ಸ್ಪಷ್ಟೀಕರಣವನ್ನು ಕೇಳಿದಾಗ ನಿಮ್ಮ ಹೆರಿಗೆಯ ಸಮಯ ಬಂದಾಗ ನಾವು ಅದನ್ನು ಮಾಡಿಸುತ್ತೇವೆ ಎಂದು ಹೇಳಿದರು. ನಿವಾಸಿಗಳಿಗೆ ತುರ್ತಾಗಿ ಆಸ್ಪತ್ರೆ ಅಗತ್ಯವಿದೆ ಎಂದು ಪತ್ರಕರ್ತೆ ಪ್ರತಿಕ್ರಿಯೆ ನೀಡಿದರು. ಅದನ್ನು ತಮ್ಮ ಪ್ರಸ್ತುತ ಅವಧಿಯಲ್ಲಿ ನಿರ್ಮಿಸಲಾಗಿದೆ ಎಂದು ಖಚಿತಪಡಿಸಿಕೊಡುವಂತೆ ಒತ್ತಾಯಿಸಿದರು.
ಪ್ರಶ್ನೆ ಕೇಳಿದರೆ ಅವಾಚ್ಯವಾಗಿ ಮಾತನಾಡುವ ಆರ್ ವಿ ದೇಶಪಾಂಡೆಗೆ,
ದೇಶಪಾಂಡೆ ಅವರು ಸರಿ ಎಂದು ಮಾತ್ರ ಉತ್ತರಿಸಿದರು. ಹುಬ್ಬಳ್ಳಿಯಲ್ಲಿ ಆಮ್ ಆದ್ಮಿ ಪಕ್ಷದವರು ಆರ್ ವಿ ದೇಶಪಾಂಡೆ ಅವರ ಹೇಳಿಕೆಯನ್ನು ಖಂಡಿಸಿ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಿರತರಾಗಿದ್ದರು.
ಸಾರ್ವಜನಿಕ ಸೌಲಭ್ಯ ಕೇಳಿದರೆ ಧಿಕ್ಕಾರ ಮಾಡಲು ಧಿಕ್ಕರಿಸುವ ಆರ್ ವಿ ದೇಶಪಾಂಡೆಗೆ.
ಈಗಾಗಲೇ ಸುಮಾರು ನಲವತ್ತು ವರ್ಷಗಳಲ್ಲಿದ್ದ ರಾಜಕಾರಣಿ ಒಬ್ಬ ಈ ರೀತಿ ಅಸಂಬದ್ಧವಾಗಿ ಮಾತನಾಡಿರುವುದನ್ನು ಖಂಡಿಸಿ ಬೇಷರತ್ತಾಗಿ ಕ್ಷಮೆ ಕೇಳಬೇಕೆಂದು ಒತ್ತಾಯಿಸಿದರು.
ಈ ರೀತಿ ಮುಂದುವರೆದು ಹೇಳ್ಬೇಕಂತಂದ್ರೆ, ಇವರು ಒಂದು ಪತ್ರಕರ್ತರಿಗೆ ಈ ರೀತಿ ಅಸಂಬದ್ಧವಾಗಿ, ಅವಾಚ್ಯವಾಗಿ, ಅಸಂಬದ್ಧವಾಗಿ ಮಾತಾಡ್ತಾರಂತಂದ್ರೆ, ಇನ್ನು ತಮ್ಮ ಅಳವನ್ನು ಹೇಳಕ್ ಹೋದಾಗ ಯಾವ ರೀತಿ ಮಾತಾಡ್ಬೋದು ಅನ್ನೋದನ್ನ ನಾವು ಕೊನೆಗೂ ಮಾಡಕ್ ಮಾಡಕ್ಕಾಗಂಗಿಲ್ಲ.
ಹಾಗೂ ಕಪ್ಪು ಬಾವುಟವನ್ನು ನೀಡಲಾಗುವುದು ಹಾಗೂ ಧಾರವಾಡ ಜಿಲ್ಲೆಯ ಗಡಿಯಲ್ಲಿ ಧಾರವಾಡ ಜಿಲ್ಲೆಗೆ ಬರದಂತೆ ನಾವು ನಿರ್ಬಂಧಿಸುತ್ತೇವೆ ಎಂದು ಪ್ರತಿಭಟನಾ ನಿರತರು ಹೇಳಿದರು.
ಆ ರೀತಿ ಇವರು ಜನರ ಇದ್ರೊಳಗ ಈ ಸರ್ಕಾರ ಒಂದು ಹುದ್ದೆ ಅಲಂಕರಿಸಿ ಅಷ್ಟೊಂದು ಮದ ಮದ ಕೊಬ್ಬನಿಂದ ಇವರು ಬೆಳೆದು ಬಿಟ್ರ ಅಂತ ಹೇಳಿ ಮೇ ಮೇಲ್ನೋಟ ಕಂಡು ಬರುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ sir.
Thank you, thank you sir. ತಮ್ಮ ಹೆಸರು ರೀ?
ನನ್ನ ಹೆಸರು ಲಲಿತಾ ರೀ.
ಏನು ಮೇಡಮ್, ಇವತ್ತು ಇದು ಎಲ್ಲರೂ ಸಂಘಟನೆಯಾಗಿ ನಿಂತು ಇದು ಮಾಡಾಕತ್ತೀರಿ?
ಒಂದು ಪರ್ತಕ ಪತ್ರಕರ್ತ ಹೆಣ್ಮಗಳಿಗೆ ಆರ್ ಬಿ ಪಾಟೀಲ್ ಸರ್ ಏನಂದಾರಂತ, ಆರ್ ಬಿ ದೇಶಪಾಂಡೆ ಸರ್ ಅವ್ರು ಏನಂದಾರಂತ, ಇಲ್ರಿ ಹೆರಿಗೆ ಆಸ್ಪತ್ರೆ ಇಲ್ಲ, ಸೌಲಭ್ಯ ಇಲ್ಲ, ಕಟ್ಟಿಸ್ಕೊಡ್ರಿ, ಹೆಲ್ಪ್ ಆಕೈತಿ ಸಾರ್ವಜನಿಕರಿಗೆ ಅಂತ ಅಂದಿದ್ದಕ್ಕೆ, ನಿನ್ನ ಡೆಲಿವರಿ ಸಮಯದಾಗ ನಾ ಕಟ್ಟಿಸ್ಕೊಡ್ತೇನೆ ಅಂತ ಅಂದಾರಂತ. ಅದು ತಪ್ಪಾಕೈತಿ. ಅವ್ರೊಂದು ದೊಡ್ಡೋರಾಗಿ ನಾಳೆ ಅವ್ರ ಮನೆ ಹೆಣ್ಮಕ್ಳಿಗೆ ಇಂಥ ಪರಿಸ್ಥಿತಿ ಬಂದ್ರೆ, ಪಬ್ಲಿಕ್ ಜನ ಹೋಗಿ ಇಂಥ ಮಾತು ಕೇಳಿದ್ರೆ ಅವ್ರಿಗೆ ಹೆಂಗೆಲ್ಲ ನೋವು ಆಕೈತಲ್ಲ. ಒಂದು ಹೆಣ್ಮಗಳಾಗಿ ಅವ್ರ ಮ ಅವ್ರ ಮನೆ ಹೆಣ್ಮಕ್ಳದ್ದು ವಿಚಾರ ಮಾಡಿ ಇನ್ನೊಬ್ರು ಹೆಣ್ಮಕ್ಳಿಗೆ ಈ ಥರ ಮಾತಾಡ್ಬೇಕಾಗಿತ್ತು. ಅದು ತಪ್ಪಿ ಮಾತಾಡ್ಯಾರೋ ಒಂದ್ ಸರಿ ಮಾತು ಅನ್ಕೊಂಡ್ ಮಾತಾಡ್ಯಾರೋ ಗೊತ್ತಿಲ್ಲ. ಆದ್ರೆ ಇದೇನೈತಲ್ಲ, ಈ ಮಾತಿಗೆ ನಾವು ಖಂಡಿಸ್ತೇವಿ. ಪಾಪ ಹೆಣ್ಮಗಳಿಗೆ ನ್ಯಾಯ ಸಿಗ್ಲಿ ಅಂತನ ನಾವೆಲ್ಲರೂ ಸೇರಿ ನಿಂತು ನ್ಯಾಯ ಕೇಳತ್ತೇವೆ.
Thank you.
Bharat ಮಾತಾ ಕಿ! ಆಮ್ ಆದ್ಮಿ ಪಕ್ಷಕ್ಕೆ, ಆಮ್ ಆದ್ಮಿ ಪಕ್ಷಕ್ಕೆ! ವರದಿಗಾರರ ಬಗ್ಗೆ ಅವಹೇಳನಕಾರಿ ಮಾಡಿ ಮಾತನಾಡಿದ ಆರ್ ವಿ ದೇಶಪಾಂಡೆಗೆ, ಆರ್ ವಿ ದೇಶಪಾಂಡೆಗೆ, ವರದಿಗಾರರಿಗೆ ಅವಹೇಳನವಾಗಿ ಮಾತನಾಡಿದ ಆರ್ ವಿ ದೇಶಪಾಂಡೆಗೆ ಅಯ್ಯಯ್ಯೋ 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 ಅಯ್ಯಯ್ಯೋ! ಪ್ರಶ್ನೆ ಮಾಡಿದವರಿಗೆ ಅವಹೇಳನ ಮಾಡಿದ ಆರ್ ವಿ ದೇಶಪಾಂಡೆಗೆ, ಕ್ಷೇತ್ರ ಸುಧಾರಣೆ ಮಾಡಿದ ಆರ್ ವಿ ದೇಶಪಾಂಡೆಗೆ.
ಸರ್, ತಮ್ಮ ಹೆಸರು?
ಬಸವರಾಜ್ ತೇರದಾಳ, ಆಮ್ ಆದ್ಮಿ ಪಾರ್ಟಿ ಧಾರವಾಡ ಜಿಲ್ಲಾ ಅಧ್ಯಕ್ಷರು.
ಏನು ವಿಷಯ ಸರ್ ಇವತ್ತೆ?
ಏನು ನಮ್ಮ ಪತ್ರಕರ್ತರು ನಮ್ಮ ಆರ್ ವಿ ದೇಶಪಾಂಡೆ ಸಾಹೇಬರಿಗೆ ಒಂದು ಪ್ರಶ್ನೆಗಳನ್ನು ಕೇಳಿದಾಗ, ಮಹಿಳೆಗೆ ನಿನಗೆ ಹೆರಿಗೆ ಬೇ ಹೆರಿಗೆ ಆದರೆ ನಿನಗೆ ಕಟ್ಟಿಸ್ಕೊಡ್ತೀನಿ ಅಂತಂತ ಹೇಳಿದ್ರು. ಹಾಗಾದರೆ ಆ ಪ್ರತಿಯೊಬ್ಬ ಯಾರು ಕೇಳ್ತಾರೋ ಅವರಿಗೆ ಪ ಪ್ರತಿಯೊಂದು ಆಸ್ಪತ್ರೆಗಳನ್ನ ಕಟ್ಟಿಸ್ಕೊಂತ ಹೋಗ್ತಾರೋ ಏನೋ ಮಾಡ್ತಾರೆ ಇವರು ಎಂಬುದನ್ನು ಸ್ಪಷ್ಟವಾಗಿ ಅವರು ಉತ್ತರಿಸ್ಬೇಕಾಗುತ್ತೆ. ಅವರು ಒಂದು ಮಹಿಳೆ ಮೂಲಭೂತ ಸೌಲಭ್ಯಗಳಿಗೋಸ್ಕರ ಒಬ್ಬ ಪತ್ರ ನಿಷ್ಠಾವಂತ ಪತ್ರಕರ್ತರ ಏನು ಕೇಳ್ತಕ್ಕಂಥ ಪ್ರಶ್ನೆಗೆ ಅದು ಅದರಲ್ಲಿ ವಿಶೇಷವಾಗಿ ಒಂದು ಆಯೋಗದ ಅಧ್ಯಕ್ಷರಾಗಿ ಮತ್ತು ವಿಶೇಷವಾಗಿ ನಾಲ್ಕೂವರೆ ದಶಕಗಳ ಕಾಲ ಸದನದಲ್ಲಿ ಒಳ ಮತ್ತು ಹೊರ ಬಗ್ಗೆ ಎಲ್ಲ ಮಾಹಿತಿ ಸಂಗ್ರಹ ಇರ್ತಕ್ಕಂಥ ವ್ಯಕ್ತಿ ಆತ ಈ ಥರ ಹೇಳೋದು ನೋಡಿದರೆ ನನಗೆ ನಾನು ಮ ಪ್ರಪ್ರಥಮವಾಗಿ ದೇಶಪಾಂಡೆ ಸಾಹೇಬರು ಅಂತಂತ ಹೇಳ್ತಾ ಇದ್ದೇನೆ. ಸ್ಪಷ್ಟವಾಗಿ ನಾನು ಅದನ್ನು ಅರ್ಥಿಸ್ಕೊಳ್ಬೇಕಾಗುತ್ತೆ. ಹೀಗಾಗಿ ನಾವು ಅವ್ರಿಗೆ ಈಗಾದರೂ ನಾವು ಗೌರವ ಕೊಡ್ತೀವಿ, ಮುಂದಾದರೂ ಗೌರವ ಕೊಡ್ತೀವಿ. ಆ ಹೇಳಿಕೆಗೆ ತಾವು ಏನಾದರೂ ವಿಷಾದನೆ ವ್ಯಕ್ತಪಡಿಸಲಿಲ್ಲ ಅಂದರೆ ಮತ್ತು ನಿಮ್ಮ ಆ ಹೇಳಿಕೆಯನ್ನು ಹಿಂಪಡೆದೇ ಇದ್ದಲ್ಲಿ ನಮ್ಮ ಆಮ್ ಆದ್ಮಿ ಪಾರ್ಟಿ ಧಾರವಾಡ ಜಿಲ್ಲಾ ವತಿಯಿಂದ ಉಗ್ರವಾಗಿ ಹೋರಾಟವನ್ನು ಹಮ್ಮಿಕೊಳ್ಳೋದು ಅನಿವಾರ್ಯವಾಗ್ತೈತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ನಾವು ಬಯಸ್ತಾ ಇದ್ದೀವಿ. ಆದರೆ ಆರ್ ವಿ ದೇಶಪಾಂಡೆ ಸಾಹೇಬ್ರೆ, ತಮ್ಮ ವಯಸ್ಸಿಗೆ ತಕ್ಕಂಥ ಈ ಮಾತು, ಈ ಶಬ್ದ, ಈ ಅರ್ಥ ಇದು ಸಮಂಜಸವಾಗಿದೆ ಅಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಧಾರವಾಡ ಜಿಲ್ಲಾ ವತಿಯಿಂದ ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ.
Thank you. ನಮಸ್ಕಾರ ಸರ್, ತಮ್ಮ ಹೆಸರು?
ನನ್ನ ಹೆಸರು ಹುಸೇನ್ ಬಾಷಾ ತಳೆವಾಡ ಅಂತ ಹೇಳಿ ಸರ್.
ಹಾಂ.
ನಾನು ಧಾರವಾಡ ಜಿಲ್ಲಾ ಆಮ್ ಆದ್ಮಿ ಪಾರ್ಟಿ ಸಂಘಟನಾ ಕಾರ್ಯದರ್ಶಿ ಅಂತ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಯಾಕೆ ಇವತ್ತಿನ ಜಮಾವಣೆ ಆಗಿದ್ದೀವಿ ಅಂತಂತಂದರೆ, ಕರ್ನಾಟಕ ಸರ್ಕಾರದ ಮಾನ್ಯ ಘನ ಮುಖ್ಯಮಂತ್ರಿಗಳಿಗೆ, ಕನ್ನಡ ಘನ ಸರ್ಕಾರಕ್ಕೆ ಆರ್ ವಿ ದೇಶಪಾಂಡೆ ಅವರ ಉದ್ಘಾಟನಾ ಮಾತುಗಳ ಬಗ್ಗೆ ಒಂದು ದೂರ ನೀಡಬೇಕಂತೇಳಿ ನಾವು ಪಕ್ಷದ ವತಿಯಿಂದ ನಿರ್ಧಾರ ಮಾಡಿಕೊಂಡು ಇವತ್ತಿನ ದಿವಸ ತಹಸೀಲ್ದಾರ್ ಮುಖೇನ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದ್ದೀವಿ ಸರ್. ವಿಷಯ ಏನಂತಂತಂದ್ರೆ, ಅಲ್ಲಿ ಸುಮಾರು ಮೂರ್ನಾಲ್ಕು ದಶಕಗಳ ಅಲ್ಲಿಂದ ಆರ್ ವಿ ದೇಶಪಾಂಡೆ ಅವರು ಆ ಕ್ಷೇತ್ರವನ್ನು ನಿರ್ಮಿಸ್ತಾ ಬಂದಿದ್ದಾರೆ, ಅಲ್ಲಿಂದ ನಡ್ಕೊಂಡು ಬಂದಿದ್ದಾರೆ. ಅಲ್ಲಿಂದ ಸಾಕಷ್ಟು ಅವರು ಬೆಳವಣಿಗೆ ಆಗಿದ್ದಾರೆ ವೈಯಕ್ತಿಕವಾಗಿ ಮತ್ತು ರಾಜಕೀಯವಾಗಿ. ಹಾಗಿದ್ದು ಸಹ ಆ ಕ್ಷೇತ್ರವನ್ನು ಎಲ್ಲ ಎಲ್ಲಷ್ಟು ಅಭಿವೃದ್ಧಿ ಮಾಡಲ್ಲ ಅಂತೇಳಿ ಅಲ್ಲಿ ಜನರ ಆರೋಪ ಅದ. ಅದ್ರ ಪರ ಕುರಿತಾಗಿ ನಮ್ಮ ಮಾಧ್ಯಮ ವರದಿಗಾರರು ಅವರು ಒಬ್ಬ ಮಹಿಳಾ ವರದಿಗಾರ್ತಿ ಒಂದು ಕೇಳಿದ ಪ್ರಶ್ನೆಗೆ ಏನು ಕೇಳಿದ್ರಂದ್ರೆ, ಅತಿ ಮೂಲಭೂತ ಸಮಸ್ಯೆ, ಮೂಲಭೂತ ಹಕ್ಕುಗಳು, ಮೂಲ ಹೆಣ್ಣು ಹೆಣ್ಣು ಮಕ್ಕಳ ಮೂಲಭೂತ ಹಕ್ಕುಗಳ ಪೈಕಿ ಒಂದು ಹೆರಿಗೆ ಆಸ್ಪತ್ರೆ, ಅದನ್ನ ನಮಗೆ ಒದಗಿಸ್ಕೊಡ್ರಿ ಜನರ ಬೇಡಿಕೆ ಅಂತಂತ ಹೇಳಿದ್ದಕ್ಕೆ ಅವ್ರು ಹೆಂಗೆ ಮಾಡ್ಕೊಡ್ಬೇಕು, ಆಯ್ತು ಮಾಡ್ಕೊಡ್ತೀವಿ ಅಂತ ಹೇಳಬೇಕು. ಅದಕ್ಕೆ ಒಂದು ಉದ್ಘಾಟನೆ ಇದು ಉದ್ಘಾಟನೆ ಮಾತಾಡಲಾರ್ದೆ ಒಳ್ಳೆಯ ಸಮಜಾಯಿಷಿ ಕೊಡಬೇಕಾಗಿತ್ತು ಅಥವಾ ಅದಕ್ಕೆ ಒಂದು ಏನಾದರೂ ಪರ್ಯಾಯ ವ್ಯವಸ್ಥೆ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ಇಲ್ಲ ನಿನ್ನ ಹೆರಿಗೆ ಟೈಮ್ನ ನಾನು ಕಟ್ಟಿಸ್ಕೊಡ್ತೀನಿ ಅಂತ ಹೇಳಿ ಒಬ್ಬ ಹೆಣ್ಮಗಳನ್ನ ಸಾರ್ವಜನಿಕವಾಗಿ ಮಾತಾಡೋದು, ಅದು ವರದಿಗಾರರನ್ನ ಈ ರೀತಿ ಮಾತಾಡ್ತಾರಂದ್ರೆ ಇವ್ರಿಗೆ ಎಷ್ಟು ಮದ ಮತ್ತು ಎಷ್ಟು ಕೋಪ ಬಂದಿರ್ಬೋದು ಅನ್ನೋದಂತ ನಾವು ಜನರನ್ನ ಅರ್ಥ ಮಾಡ್ಬೇಕಾಗೈತಿ. ಎಂಥ ಒಂದು ಶಾಸಕರನ್ನ ಇವರು ಮೂರ್ನಾಲ್ಕು ದಶಕ, ಒಂದು ದಿವಸ ಒಂದು ದಿವಸದ ರಾಜಕಾರಣಿ ಅಲ್ಲ ಇವರು, ಒಂದೇ ಪೀಳಿ ರಾಜಕಾರಣಿ ಅಲ್ಲ, ಒಂದೇ ಅವಧಿ ಅಲ್ಲ. ಇವರು ಮೂರ್ನಾಲ್ಕು ದಶಕಗಳಿಂದ ಮಾಡ್ಕೊಂಡ್ ಬಂದಾರೆ. ಸುಮಾರು ಸಲ ಸಚಿವರಾಗ್ಯಾರ. ಇಂಥ ಅನುಭವ ಆಗಿದ್ದು ಇವ್ರು ಈ ರೀತಿ ಮಾತಾಡೋದು ಸರಿನಾ? ವರದಿಗಾರರು ಈ ರೀತಿ ಪ್ರಶ್ನೆಗಳು ಕೇಳಲೇಬಾರ್ದ? ಸಾರ್ವಜನಿಕ ಪ್ರಶ್ನೆಗಳ, ಅಭಿವೃದ್ಧಿಗಳ ಕೆಲಸಗಳನ್ನ ಕೇಳಲೇಬಾರ್ದ ಜನರು? ಈ ರೀತಿ ಒಂದು ಪ್ರಶ್ನೆ ಹುಟ್ಟುಕೊಳ್ಳುತ್ತೆ. ಅದಕ್ಕಾಗಿ ಇಂಥ ಒಂದು ಅಸಭ್ಯ ಮಾತನಾಡುವಂಥ ವ್ಯಕ್ತಿಯನ್ನ ಮುಖ್ಯಮಂತ್ರಿಗಳು ಆದಷ್ಟು ಇವ್ರನ್ನ ಸಂಪುಟ ಇದನ್ನ ವಿಧಾನಸಭೆಯಿಂದ ವಜಾ ಮಾಡಬೇಕು. ಇವರು ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಇವ್ರನ್ನ ಪಡ್ಕೋಬೇಕಂತ ಹೇಳಿ ಆಮ್ ಆದ್ಮಿ ಪಕ್ಷ ಧಾರವಾಡ ಜಿಲ್ಲೆ ವತಿಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್.